ಹೆಸರು ಸರ್?
ಸುಜೇಂದ್ರ ಅಂತೇಳಿ.
ದೂರ ಹೊರಟಿದ್ದೀರಿ ಸರ್?
ನಾವು ಕಳಸ ಹೊರಟಿದ್ದು.
ಸರ್, ಎಷ್ಟು ಗಂಟೆಗೆ ಇದು?
ಈಗೊಂದು ಹಾಫ್ ಆನ್ ಅವರ್ ಆಯಿತು.
ಏನು ಹಾಫ್ ಆನ್ ಅವರ್ ಆಯಿತು.
ಹಾಂ,
ಏನು ಎಷ್ಟು ಗಂಟೆಯಿಂದ ಕಾಯ್ತಿದ್ದೀರಾ ಸರ್?
ನಾವೊಂದು ಈಗ ಅದೇ ಮುಕ್ಕಾಲು ಗಂಟೆ ಆಯಿತು ಬಂದು ಕಾಯ್ತು.
ಮುಕ್ಕಾಲು ಗಂಟೆಯಿಂದ ಕಾಯ್ತಾ ಇದ್ದೀರಿ. ಈಗ ನೀವು ದೂರ ಹೊರಟವ್ರು ಸರ್?
ನಾವು ಕಳಸ ಹೊರಟು ಬಂದು.
ಕಳ್ಸಕ್ಕೆ ಹೊರಟವರು.
ಹಾಂ, ಪ್ರತಿ ವರ್ಷ ಇದೇ ಥರ.
ಏನು ಪ್ರತಿ ವರ್ಷ ಈ ಕಿರು
ಯಾವಾಗ ನೋಡಿ, ಪ್ರತಿ ವರ್ಷಕ್ಕಿಂತ ಯಾವಾಗ ಮಳೆ ಬಂದರೂ ಇದೇ ಥರ. ಸ್ವಲ್ಪ ಮಳೆ ಬಂದರೆ ಈ ಸೇತುವೆಗೆ ಏನೋ ಒಂದು ಇದಿಲ್ಲ, ಇಲ್ಲೊಂದು ಬೋರ್ಡ್ ಇಲ್ಲ.
ಏನು ಪ್ರತಿ ವರ್ಷ ಮಳೆ ಬಂದ ಸಂದರ್ಭದಲ್ಲಿ
ಮ ಯಾವಾಗಲೂ ಇದೇ ಸಂದರ್ಭ. Mahalgodu block, mahalgodu block. ಈಗ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ, ಪೇಷಂಟ್ಗಳು ಇರ್ತಾರೆ, ಅದು ಮೈನ್ ಹೆದ್ದಾರಿ ಇದು, ಆಂಬುಲೆನ್ಸ್ ಬರುತ್ತೆ, ಎಲ್ರಿಗೂ ತೊಂದರೆ. ಯಾವುದೇ ಇಷ್ಟ ತನಕ ಆದರೆ ಯಾವ ಕ್ರಮನೂ ಕೈಗೊಂಡಿಲ್ಲ.
ಈ ರಸ್ತೆ ಮಾರ್ಗ ಕಳಸ, ಹೊರನಾಡು, ಕುದುರೆಮುಖ, ಮೂಡುಬಿದ್ರೆ ಕಲ್ಪಿಸುವಂಥ ಮುಖ್ಯ ರಸ್ತೆ ಆಗಿರುತ್ತೆ.
ಕುದುರೆಮುಖ ಮೂಡ್ ಮುಖ್ಯ ರಸ್ತೆ ಆಗಿತ್ತು, ಮತ್ತು
ಅದೇ ರೀತಿ ಏನು ರಾಜ್ಯ ಹೆದ್ದಾರಿನೂ ಆಗಿದೆ.
ಹೆದ್ದಾರಿನೂ ಆಗಿದೆ. ಮತ್ತು ಇದು ನಮ್ಮ ಇದು ಹೊರನಾಡು, ಕಳಸ, ಎಷ್ಟು ಜನ ಪ್ರವಾಸಿಗರಿಗೆ ಪ ಎಷ್ಟು ತೊಂದರೆ ಆಗುತ್ತೆ. ಈಗ ಅವರು ಒಂದು ಟೈಮು ಅಲ್ಲಿ ಇದು ದೇವಸ್ಥಾನಕ್ಕೆ ಹೋಗುತ್ತೆ, ಇಷ್ಟೊತ್ತಿಗೆ ಪೂಜೆ ಆಗುತ್ತೆ, ಆ ಟೈಮಿಗೆ ಹೋಗ್ಬೇಕಂದ್ರೆ ಅದೂ ಆಗಲ್ಲ ಅವರಿಗೆ. ಸುಮ್ಮನೆ ಒಂದು ದಿನನೇ ವೇಸ್ಟು.
ಓಕೆ ಸರ್, ಮತ್ತೊಮ್ಮೆ ನಿಮ್ಮ ಹೆಸರು sir?
Sujendra Balehonnur.
Okay, thank you sir. ನಿಮ್ಮ ಹೆಸರು
ನನ್ನ ಹೆಸರು ಮದನ್ ಅಂತೇಳಿ.
ಸರ್? ಏನು ಎಷ್ಟು ಗಂಟೆಯಿಂದ ಇದು ಬ್ಲಾಕ್ ಆಗಿದೆ ಸರ್?
ಸಾಮಾನ್ಯ ಮಧ್ಯಾಹ್ನ ಮೂರು ಗಂಟೆಯಿಂದ ಭಾರಿ ಮಳೆ ಈ ಊರಲ್ಲಿ. ಸ್ವಲ್ಪ ಮಳೆ ಬಂದ ತಕ್ಷಣವೂ ಈ ಚಿಕ್ಕ ಏನು ಸೇತುವೆ ಇದೆ ಬ್ಲ್ಯಾಕ್ ಆಗಿಬಿಡುತ್ತೆ. ದೂರ ದೂರ ಊರಿಂದ ಬಂದಿರ್ತಾರೆ ಜನಗಳು.
ಏನು ಹೊರನಾಡು, ಕಳಸ ಮ
ಹೌದು, ಹೊರನಾಡು ಕಳಸ ದೇವಸ್ಥಾನಕ್ಕೆ ಬಂದವರು ಏನಾಗಿರ್ತಾರೆ, ಮಧ್ಯದಲ್ಲಿ ಸಿಕ್ಕಾಕೊಂಡು ಬಿಡ್ತಾರೆ. ಅವರಿಗೆ ಅಷ್ಟು ಮಾಹಿತಿನೂ ಗೊತ್ತಿರಲ್ಲ. ಈ ಸ್ಥಳೀಯ ಜನಗಳೆಲ್ಲ ಮಾಹಿತಿ ಮಾಹಿತಿ ಕೊಟ್ಟಿದ್ರು ಕೂಡ ಕೆಲವರು ಸಾಹಸ ಮಾಡೋಕೆ ಹೋಗ್ತಾರೆ. ಹಾಗಾಗಿ ಇಲ್ಲೊಂದು ಕಿರು ಸೇತುವೆಗೆ ಜನಸಾಮಾನ್ಯರು ಏನು ಮಾಡಿದ್ದಾರೆ, ಆಗ್ರಹ ಶಾಸಕರಿಗಾಗಿರ್ಬೋದು ಸರ್ಕಾರಕ್ಕಾಗಿರ್ಬೋದು ಮನವಿ ಕೊಟ್ಟಿದ್ದಾರೆ. ಆದರೂ ಕೂಡ ಇಲ್ಲಿ ಯಾವುದೇ ಥರ ಸೇತುವೆಗಳಾಗಿರ್ಬೋದು, ಆದರೂ ಕೂಡ ರಸ್ತೆ ಕೂಡ ಪೂರ ಹಾಳಾಗಿದೆ. ಅದ್ರ ದುರಸ್ತಿಗೂ ಕೂಡ ಯಾರು ಕೂಡ ಗಮನ ತಗೊಳ್ತಾ ಇಲ್ಲ, ಗಮನ ಹರಿಸ್ತಾ ಇಲ್ಲ. ಇದು ಎಲ್ಲ ಜನಸಾಮಾನ್ಯರಿಗೆ ಎಲ್ರಿಗೂ ಕೂಡ ಸಮಸ್ಯೆ ಆಗ್ತಿದೆ. ಇದನ್ನು ಕೂಡಲೇ ಇದಕ್ಕೆ ಸಂಬಂಧಪಟ್ಟವರು ಬಗೆಹರಿಸಬೇಕು ಅಂತೇಳಿ ನಿಮ್ಮ ಮೂಲಕ ನಾನು ಕೇಳ್ಕೊಳ್ತಿದ್ದೆ.
ಏನು ಪ್ರತಿ ವರ್ಷ ಮಳೆಗೆ ಈ ಕಿರು ಸೇತುವೆ ಸಂಪೂರ್ಣ ಜಲಾವೃತಿ ಆಗುತ್ತೆ. ಅದೇ ರೀತಿ ಏನು ಕಳಸ, ಹೊರನಾಡು
ಒಂದು ಇಲ್ಲಿಯ ಬ ಇಲ್ಲಿಯ ರಸ್ತೆ ಬಗ್ಗೆನೂ ಎಲ್ಲರಿಗೂ ಸರಿಯಾದ ಮಾಹಿತಿ ಇರಲ್ಲ. ಕಿ ಮಳೆ ಬರ್ತಾ ಇದ್ದಾಗ ಚಿಕ್ಕ ಚಿಕ್ಕ ಹೊಳ್ಳೆಗಳಾಗಿರ್ಬೋದು, ಕೆರೆ ತೊರೆಗಳಾಗಿರ್ಬೋದು, ಒಂದೇ ಸರಿ ಬಂದು ನೀರು ನುಗ್ಗೋದ್ರಿಂದಾಗಿ ಸಣ್ಣ ಸಣ್ಣ ಹೊಳೆಗಳು ಕೂಡ ಬ್ಲಾಕ್ ಆಗಿಬಿಡುತ್ತೆ. ನೀರಿನ ಓಟ ಹರಿವು ಹರಿವು ಕೂಡ ಏನಾಗಿರುತ್ತೆ ಜಾಸ್ತಿ ಇರುತ್ತೆ. ಅದರಿಂದಾಗಿ ರಸ್ತೆಯ ಗುಣಮಟ್ಟನೂ ಕೂಡ ಈಗಿನ ಈಗಿನ ಇದರಲ್ಲಿ ರಸ್ತೆಯ ಗುಣಮಟ್ಟನೂ ಸರಿ ಇಲ್ಲ. ಹಾಗೆಂದಾಗಿ ಜನಗಳೆಲ್ಲ ಎಚ್ಚರಿಕೆಯಿಂದ ವಾಹನಗಳನ್ನು ಚಲಾಯಿಸಬೇಕು.
ಹೊನ್ನಳ್ಳಿ ಹಳ್ಳ, mahalgodu ಗ್ರಾಮ, mahalgodu ಹೊನ್ನ ಹೊರನಾಡು ಸೇತುವೆ ಈಗಷ್ಟೇ ತುಂಬ ಮುಳುಗಡೆ ಆಗಿ ವೆಹಿಕಲ್ಗಳು ತುಂಬ ನಿಂತಿದೆ. ವೆಹಿಕಲ್ಗಳು ದಾಟಾಡೋಕೆ ಆಗ್ತಾ ಇಲ್ಲ, ಭಾರಿ ನೀರಿದೆ ಈಗ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಡೆನಿಸ್ ಲೋಬ ಅಂತಾನೆ, mahalgodu ವಾಸಿ.
ಇದು ಏನು ಪ್ರತಿ ವರ್ಷ ಮಳೆಗೆ ಆ, ಏನು mahalgodu ಸೇತುವೆ ಸಂಪೂರ್ಣ ಜಲಾವೃತಿ ಆಗುತ್ತೆ. ಈ ವಿಚಾರವಾಗಿ ಏನು ಹೇಳಕ್ ಬಯಸ್ತೀರಾ ಸರ್?
mahalgodu ಸೇತುವೆ ಚಿಕ್ಕದಾಗಿದ್ದರಿಂದ ನೀರು ಉಕ್ಕಿ ಜಾಸ್ತಿ ಹರಿತದೆ. ದೊಡ್ಡ ಸೇ ಹಳ್ಳ ಇದು. ಸೇತುವೆ ಚಿಕ್ಕದಾಗಿದ್ದರಿಂದ ಈಗ ಅಷ್ಟೇ ಇದಾಗಿದೆ. ಸೇತುವೆಯನ್ನು ಬೇರೆ ಇದು ಮಾಡಬೇಕು ಅಂತ ಹೇಳ್ಕೊಂಡು ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ದಾರೆ.
Okay sir, thank you.
Okay.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.